ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನ ನೋಡಿಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಇದು ಬಿಗ್ ಬಾಸ್ ಕೊನೆಯ ವೀಕ್ ಆಗಿರುತ್ತೆ. ಸೊ ಈ ಒಂದು ಇದರಲ್ಲಿ ಮಿಕ್ಕಂತ ಆರು ಸ್ಪರ್ಧಿಗಳಲ್ಲಿ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು, ಯಾರು ಕಪ್ ಗೆಲ್ಬೇಕು ಅಂತ ಈ ಕೂಡಲೇ ಮಿಸ್ ಮಾಡದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈಗ ಬಂದಂತ ಪ್ರೋಮೋದಲ್ಲಿ ಬಿಗ್ ಬಾಸ್ ಒಂದು ಟಾಸ್ಕ್ ನ ಕೊಟ್ಟಿರುವಂತದ್ದು, ಮನೆ ಮಂದಿಗೆಲ್ಲ ಗಾರ್ಡನ್ ಏರಿಯಾದಲ್ಲಿ ಒಂದಷ್ಟು ಪ್ರಾಪರ್ಟೀಸ್ ಗಳನ್ನ ಇಡಲಾಗಿದೆ. ಸೊ ಕೊಟ್ಟಂತ ಟಾಸ್ಕ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಒಬ್ಬ ಸ್ಪರ್ಧಿ ಮುಂದೆ ಬಂದು ಇರುವಂತ ಆರು ಕಂಟೆಸ್ಟೆಂಟ್ಸ್ ಗಳಲ್ಲಿ ಯಾವ ಒಬ್ಬ ಸ್ಪರ್ಧಿ ನಿಮ್ಗೆ ಇಷ್ಟ ಆಗಲ್ಲ, ಮತ್ತೆ ಕೋಪ ಜಾಸ್ತಿ, ಭಿನ್ನಾಭಿಪ್ರಾಯ ಮತ್ತೆ ಹತಾಶೆ ಏನೇನೆಲ್ಲ ಇದೆ, ಅದನ್ನ ಒಂದು ವೈಯಕ್ತಿಕ ಕಾರಣಗಳನ್ನ ಕೊಟ್ಟು ಹಾಗೂ ಆ ಒಂದು ಕೋಪನ ಒಂದು ಪ್ರಾಪರ್ಟಿ ಮೇಲೆ ತೀರಿಸ್ಕೋಬೇಕು ಅನ್ನುವಂಥ ಟಾಸ್ಕ್ ಈಗ ಬಿಗ್ ಬಾಸ್ ಕೊಟ್ಟಿರುವಂತದ್ದು. ಸೊ ಈ ಒಂದು ಇದರಲ್ಲಿ ಪ್ರತಿಯೊಬ್ರು ಕೂಡ ಮುಂದೆ ಬಂದು ಒಂದಷ್ಟು ಕೆಲವರ ಹೆಸರನ್ನ ತಗೊಂಡು ಆ ಮಡಿಕೆ ಗಣಿಸೋದಾಗಿರ್ಬೋದು, ಒಂದು ಟೇಬಲ್ ಗಣಿಸೋದಾಗಿರ್ಬೋದು. ಸೊ ಅವರ ಒಂದು ಫೋಟೋನ ಅಂಟಿಸಿ ಅವರ ಒಂದು ಏನು ಫಿಸಿಕಲಿ ನೋವು ಇದೆ ಅದನ್ನೆಲ್ಲ ತೋಡ್ಕೊಂಡು ಫಿಸಿಕಲ್ ಆಗಿ ಹೊಡೆದಿರುವಂತದ್ದು. ಅಂದ್ರೆ ಅವ್ರ ಮೇಲೆ ಇರುವಂತ ಕೋಪನ ಒಂದು ಪ್ರಾಪರ್ಟಿ ಮೇಲೆ ತೋರಿಸುವಂತದ್ದು ಈ ಒಂದು ಕಾನ್ಸೆಪ್ಟ್ ಆಗಿರುತ್ತೆ ಬಿಗ್ ಬಾಸ್ ಅವ್ರದ್ದು. ಸೊ ಈ ಒಂದು ನಡುವೆ ರಜತ್ ಅವರು ಮಂಜು ಅವರ ಹೆಸರನ್ನ ತಗೊಂಡಿರುವಂತದ್ದು, ಅದಕ್ಕೆ ಆದಂತ ಒಂದಷ್ಟು ಕಾರಣಗಳನ್ನ ಕೊಡ್ತಾರೆ. ಸೊ ಇದಾದ ನಂತರ ನೆಕ್ಸ್ಟ್ ಮಂಜು ಅವರು ಬರ್ತಾರೆ. ಮಂಜು ಅವರು ಬಂದು ಒಂದಷ್ಟು ಕಾರಣಗಳು ರಜತ್ ಮೇಲೆ ಕೊಡ್ತಾರೆ. ಈ ಒಂದು ನಡುವೆ ಅವರಿಬ್ರು ನಡುವೆ ಸ್ವಲ್ಪ ಘರ್ಷಣೆ ಉಂಟಾಗುತ್ತೆ, ಮತ್ತೆ ಮಾತಿನ ಚಕಮಕಿ ನಡೆಯುತ್ತೆ, ಮಾತಿನಲ್ಲೇ ಗುದ್ದಾಡುವಂತ ಪರಿಸ್ಥಿತಿ ಇಲ್ಲಿ ಎದುರಾಗ್ತಿರುವಂತದ್ದು. ಮತ್ತೆ ಕೊನೆಯದಾಗಿ ರಜತ್ ಅವರು ಮಂಜು ಅವ್ರನ್ನ ಕೂಗಿರುವಂತದ್ದು 1v1 ಆಡೋಣ ಬಾ ಅಂತ. ಸೊ ಇಲ್ಲಿಗೆ ಈ ಒಂದು ಪ್ರೋಮೋ ಕಟ್ ಆಗಿರುವಂತದ್ದು. ಸೊ ಈ ಒಂದು ನಿಟ್ಟಿನಲ್ಲಿ ಬಿಗ್ ಬಾಸ್ ಅವರು ಈ ಒಂದು ಟಾಸ್ಕ್ ಮಾಡಿರುವಂತದ್ದು ಏನಪ್ಪಾ ಅಂದ್ರೆ, ನಿಮ್ಗೆ ಕೋಪ ಏನಾದ್ರು ಇದ್ರೆ ಅದನ್ನ ಇಲ್ಲೇ ಈ ಕ್ಷಣನೇ ತೀರಿಸ್ಕೊಳ್ಳಿ. ಒಂದು ಪ್ರಾಪರ್ಟಿ ಮೇಲೆ ನಿಮ್ ಆಪೋಸಿಟ್ ಪರ್ಸನ್ ಇರುವಂತ ಕೋಪನ ಒಂದು ಪ್ರಾಪರ್ಟಿ ಮೇಲೆ ತೀರಿಸ್ಕೊಳ್ಳಿ ಅಂತ ನಿಟ್ಟಿನಲ್ಲಿ ಬಿಗ್ ಬಾಸ್ ಅವರು ಈ ಒಂದು ಟಾಸ್ಕ್ ನ ಕೊಟ್ಟಿರುವಂತದ್ದು. ಸೊ ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.